ವೋಟ್ ಚೋರಿ ಆರೋಪಕ್ಕೆ ಬಿಜೆಪಿ ಕೌಂಟರ್ ಕೊಡ್ತಾ ಇದೆ. ಮೊದಲು ಅಭಿವೃದ್ಧಿ ಮಾಡಿ, ಆಮೇಲೆ ಮಾತನಾಡಿ. ಕಾಂಗ್ರೆಸ್ ಸಾಧನೆ ಶೂನ್ಯ ಅಂತೇಳಿ ತೆಂಗಿನಕಾಯಿ ಹುಬ್ಬಳ್ಳಿಯಲ್ಲಿ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸತ್ಯ ಏನು ಅಂತ ರಾಜ್ಯ, ದೇಶದ ಜನರಿಗೆ ಗೊತ್ತಿದೆ. ಕಾಂಗ್ರೆಸ್ನವರು ಸಾಧನೆ ಏನೂ ಇಲ್ಲ, ಕೇವಲ ಶೂನ್ಯ ಅಂತೇಳಿ ಇವತ್ತು ಹುಬ್ಬಳ್ಳಿಯಲ್ಲಿ ಶಾಸಕ Mahesh Tenginakayi ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. RSS ಹಾಗೂ ಬಿಜೆಪಿಯ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ವಿಚಾರವಾಗಿ ಕೂಡ ಮಾತನಾಡಿದರು. ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ನವರು ಅರ್ಥ ಮಾಡಿಕೊಳ್ಬೇಕು, ವೋಟ್ ಚೋರಿ ಕಾಂಗ್ರೆಸ್ ಪಕ್ಷ ಬಿಟ್ಟು ಯಾರು ಮಾಡಿಲ್ಲ, ಬಿಜೆಪಿಗೆ ವೋಟ್ ಚೋರಿ ಅಗತ್ಯ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಜನರಿಗೂ ಗೊತ್ತೈತಿ, ದೇಶದ ಜನರಿಗೂ ಗೊತ್ತೈತಿ. ನೀವು ವೋಟ್ ಚೋರಿ ಅಂತಕ್ಕಂಥದ್ದನ್ನ ರಾಹುಲ್ ಗಾಂಧಿ ಅವರು ಇವತ್ತು ದೊಡ್ಡ ಪ್ರಚಾರ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಅದರಲ್ಲಿ ಸಾಧಿಸಿದ್ದು ಏನಂತ ಕೇಳಿದ್ರೆ ಶೂನ್ಯ ಬಿಟ್ಟರೆ ಬೇರೆ ಇನ್ನೇನು ಕೂಡ ಸಾಧಿಸಕ್ಕೆ ಅವ್ರ ಕಡೆಯಿಂದ ಆಗಿಲ್ಲ. ಹೀಗಾಗಿ ರಾಹುಲ್ ಗಾಂಧಿ ಅವರು ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಪಾರ್ಟಿ ಅರ್ಥ ಮಾಡ್ಕೋಬೇಕು. ಈ ರೀತಿ ವಿನಾಕಾರಣ ಜನರಲ್ಲಿ ಗೊಂದಲವನ್ನು ಸೃಷ್ಟಿಸ್ತಕ್ಕಂಥ ಪ್ರಯತ್ನ, ವೋಟ್ ಚೋರಿ, ವೋಟ್ ಚೋರಿ ಈ ದೇಶದಲ್ಲಿ ಯಾರು ಮಾಡಿದ್ರೆ ಕಾಂಗ್ರೆಸ್ ಪಾರ್ಟಿನೇ ಮಾಡೈತಿ. ಕಾಂಗ್ರೆಸ್ ಪಾರ್ಟಿ ಬಿಟ್ಟು ಬೇರೆ ಯಾವ ಪಾರ್ಟಿನೂ ವೋಟ್ ಚೋರಿ ಮಾಡುವಂಥ ಪ್ರಯತ್ನ ಮಾಡಿಲ್ಲ, ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಯಾವಾಗಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಜನ ಏನು ತೀರ್ಮಾನ ಕೊಡ್ತಾರ ಅದನ್ನ ಸ್ವಾಗತ ಮಾಡ್ತಕ್ಕಂಥ ಕೆಲಸವನ್ನು ಮಾಡೈತಿ. ವೋಟ್ ಚೋರಿ ಮಾಡಬೇಕಾಗಿತ್ತು ಅಥವಾ ಅದನ್ನ ಭಾರತೀಯ ಜನತಾ ಪಾರ್ಟಿಗೆ ಅವಶ್ಯಕತೆ ಇತ್ತು ಅಂತಂದ್ರೆ ಹಾಗಾದ್ರೆ ನಾವು ಯಾಕೆ 400 500 ಸೀಟ್ನಲ್ಲಿ 400 ಸೀಟ್ ನಾವೇ ತೊಗೋಬೋದಾಗಿತ್ತಲ್ಲ. ವೋಟ್ ಚೋರಿನ ಮಾಡುವಂಥದ್ದಿತ್ತಂದ್ರೆ ಆ ಭ್ರಮೆ ನಿಮಗೈತಿ, ಕಾಂಗ್ರೆಸ್ ಪಾರ್ಟಿಗೆ ಐತಿ, ಭಾರತೀಯ ಜನತಾ ಪಾರ್ಟಿಗಿಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ಕೂಡ ಜನರ ಮೇಲೆ ವಿಶ್ವಾಸ ಇಟ್ಟಿರ್ತಕ್ಕಂಥ ಪಾರ್ಟಿ, ಜನರು ಕೊಡ್ತಕ್ಕಂಥ ತೀರ್ಮಾನಕ್ಕೆ ತಲೆಬಾಗುವಂತಕ್ಕ ಪಾರ್ಟಿ. ನಿಮ್ಮ ಗತೆ ವೋಟ್ ಚೋರಿ ಮಾಡ್ತಕ್ಕಂಥ ಪಾರ್ಟಿ, ಕಾಂಗ್ರೆಸ್ ಗತೆ ವೋಟ್ ಚೋರಿ ಮಾಡ್ತಕ್ಕಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಜನರಿಗೂ ಗೊತ್ತೈತಿ, ಜನರಿಗೂ ಮನವರಿಕೆ ಆಗೈತಿ. ಯಾವ ರೀತಿಯಾಗಿ ಇವರು ಸುಳ್ಳನ್ನು ಹೇಳುವಂಥ ಪ್ರಯತ್ನ ಮಾಡ್ತಾರೆ, ವಿನಾಕಾರಣ ಜನರಲ್ಲಿ ಗೊಂದಲವನ್ನು ಸೃಷ್ಟಿಸ್ತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ನಿರಂತರವಾಗಿ ಮಾಡ್ತಾ ಇದೆ. ಕಾಂಗ್ರೆಸ್ ನೋಡಿ ಇದೆಲ್ಲ.